ಆಫೀಸ್ಗಳಿಗೆ ವಿಸಿಟ್ ಮಾಡಿ, ಏನೋ ಪ್ರೊಡ್ಯೂಸ್ ಮಾಡ್ತೀರಾ, ಪ್ರೊಡ್ಯೂಸ್ ಮಾಡ್ತೀರಾ ಅಂತ ತುಂಬ ಓಡಾಡಿದ್ದೆ ಗೋಧಿ ಬಣ್ಣಗೆ. ಗೋಧಿ ಬಣ್ಣ ಆದಮೇಲೆ ನಾನು ರಕ್ಷಿತ್ ಎಲ್ಲ ಮಾತಾಡ್ಕೊಂತ ಇದ್ದಿದ್ದು, ಈ ಥರ ಕತೆಗಳಿಗೆ ಯಾಕೆ ಇಷ್ಟು ಒದ್ದಾಡಬೇಕು ಕತೆ ಮಾಡೋದಕ್ಕೆ, ಪ್ರೊಡ್ಯೂಸ್ ಮಾಡೋದಕ್ಕೆ, ಒಳ್ಳೆ ಸಿನಿಮಾ ಮಾಡಕ್ ಹೊರಟಿದ್ವಿ, ಯಾಕೆ ಇಷ್ಟು ಕಷ್ಟ ಇರಬೇಕು ಅಂತ ನಾವು ಮಾತಾಡ್ಕೊಂತ ಇದ್ವಿ. ಅಂಡ್ ಅವನು ಹೇಳ್ತಾ ಇದ್ದಿದ್ದುವೆ, ನಾನು ಚೆನ್ನಾಗಿ ನನ್ನ ಒಂದು ಪೊಸಿಷನ್ಗೆ ಬಂದ್ರೆ ಒಳ್ಳೆ ಕತೆಗಳಿಗೆ ನಾನು ಇನ್ವೆಸ್ಟ್ ಮಾಡ್ತೀನಿ, ನಾನು ಪ್ರೊಡ್ಯೂಸರ್ ಆಗ್ತೀನಿ ಅಂತ. ನಾನು ರಕ್ಷಿತ್ ಮಾತಾಡ್ಕೊಂಡಿದ್ದು ಬೇಸಿಕ್ಲಿ ಅದೇ. ಅಂಡ್ ಇವತ್ತು ಮಾಡ್ತಾ ಇರೋದು ಅವತ್ತು ನಾವಿಬ್ರು ಏನ್ ಮಾತಾಡ್ಕೊಂಡಿದ್ವು, ಒಳ್ಳೆ ಕತೆಗಳಿಗೆ ನಾವು ಇಷ್ಟಪಡೋಂಥದ್ದು, as writers, as film makers, ನಾವು ಎಕ್ಸೈಟ್ ಆಗಂತ ಫಿಲಮ್ಗಳಿಗೆ ನಾವು ಯಾಕೆ ಅದನ್ನ ಯಾಕೆ ಜೀವಕ್ಕೆ ಯಾಕೆ ತರಬಾರ್ದು ಅನ್ನೋದು ಒಂದು ಪರ್ಸ್ಪೆಕ್ಟಿವ್ ಇಂದ ಪ್ರೊಡಕ್ಷನ್ ಶುರು ಮಾಡಿದ್ದು. ಅಂಡ್ ನಂಗೆ ಬಹಳ ಹೆಮ್ಮೆ ಇದೆ ದಟ್ ಜನಾರ್ದನ್ ಮೊದಲನೇ ಸಿನಿಮಾನ ಡೈರೆಕ್ಷನ್ ಮಾಡಿದ್ದಾರೆ. ಜನಾರ್ದನ್ ಅಂದ್ರೆ ಸಿಕ್ಕಾಪಟ್ಟೆ ಗೌರವ ಇದೆ. ತುಂಬಾ ಅದ್ಭುತವಾದ ಟೆಕ್ನಿಷಿಯನ್, ತುಂಬಾ ಒಳ್ಳೆ ಫಿಲ್ಮ್ ಮೇಕರು. ಅಂಡ್ ನಮ್ಮ ಇಂಡಸ್ಟ್ರಿಲಿ one of the most bright film makers ಅಂತ ಹೇಳ್ಬೋದು, as a writer, as a director. And ನಮ್ಮ ಸ್ಟಾರ್ ಕಾಸ್ಟ್ ಬಗ್ಗೆ ಮಾತಾಡಬೇಕು ಅಂದ್ರೆ, ನಾನು ರಘು ಸರ್ ಹೇಳ್ತಾ ಇದ್ದೆ ರೀಸೆಂಟ್ ಆಗಿ, ನಾನು ಅವ್ರನ್ನ ಸೈನೈಡ್ ಅಲ್ಲಿ ಥಿಯೇಟರ್ ನೋಡಿದ್ದು. ಅವ್ರ ಪರ್ಫಾರ್ಮೆನ್ಸ್ ನಂಗೆ ಇವತ್ತೂ ಅವರು ಆ ಒಂದು ಸಿಕ್ಕಾಕೊಂಡಿದ್ದು ಎಕ್ಸ್ಪೀರಿಯನ್ಸ್ನ ಎಷ್ಟು ಅದ್ಭುತವಾಗಿ ನಟನೆ ಮಾಡಿದ್ರು ಅಂದ್ರೆ, ನಾವು ತುಂಬಾ ಸತಿ ಏನ್ ಮಾಡ್ತೀವಿ ಅಂದ್ರೆ, ತಪ್ಪಂತಲ್ಲ, ಸಿನಿಮಾ ನಾಯಕ ತುಂಬಾ ಅಟೆನ್ಷನ್ ಕೊಡ್ತೀವಿ, ಪೋಸ್ಟರ್ ಮೇಲೆ ಮುಖ ಯಾರು ಇರ್ತಾರೆ ಅಂತ. ಬಟ್ ಆ ನಾಯಕನ ಹಿಂದೆ ಎಷ್ಟು ಜನ ಅದ್ಭುತವಾದ ನಟರು ಇರ್ತಾರೆ. ಆ ನಾಯಕಂಗೆ ಒಂದ್ ಸೀನಲ್ಲಿ ಫೀಡ್ ಆಫ್ ಮಾಡೋದಕ್ಕೆ ಇಂಥ ಅದ್ಭುತವಾದ ನಟರುಗಳು ಇದ್ದಾಗೇನೆ ಒಂದ್ ನಾಯಕ ಹುಟ್ಟಕ್ ಸಾಧ್ಯ. ಅದು ಎಷ್ಟು ಸಿನಿಮಾಗಳಲ್ಲಿ ರಘು ಸರ್ ಮಾಡಿದ್ದಾರೆ ಅಂದ್ರೆ, ಅಂಡ್ ನನಗೆ ಅಂತ ಒಂದು ಅದ್ಭುತ ಆಕ್ಟರು ನಾವು ಸೆಲೆಬ್ರೇಟ್ ಮಾಡಬೇಕು ಅಂಥವ್ರು ಈ ಸಿನಿಮಾ ಮಾಡ್ತಾ ಇರೋದು ನನಗೆ ಬಹಳ ಹೆಮ್ಮೆಯ ವಿಷಯ. ಅಂಡ್ ರಘು ಸರ್ ಅಲ್ಲ, ಒಬ್ಬರೇ ಅಲ್ಲ, ರವಿಶಂಕರ್ ಸರ್ ಆಗಲಿ, ಭಾವನಾ ಅವರಾಗಲಿ, ಸಿದ್ದು ಮೂಲಿಮನಿ ಆಗಲಿ, ಶರತ್ ಸರ್ ಆಗಲಿ, ಎಲ್ಲ ಅದ್ಭುತವಾದ ಸ್ಟಾರ್ ಕಾಸ್ಟ್ ಕೆಲಸ ಮಾಡಿದ್ದಾರೆ. ಅಂಡ್ ಫಿಲಮ್ ನೋಡಿದ್ದೀನಿ, ನನಗೆ ಬಹಳ ಹೆಮ್ಮೆ ಇದೆ. ಒಳ್ಳೆ ಕಂಟೆಂಟು, ಒಳ್ಳೆ ಸಿನಿಮಾ ಮಾಡಿದೀವಿ ಅನ್ನೋದು ನನ್ನ ನಂಬಿಕೆ. ಇನ್ನು ಜನರನ್ನ ನಂಬಿ ಈ ಥರ ಸಿನಿಮಾ ಮಾಡಿರೋದು, I hope, hopefully ಅದನ್ನ ಥಿಯೇಟರ್ಗೆ ಬಂದು ಅದನ್ನ ಸಪೋರ್ಟ್ ಮಾಡಿ ಎನ್ಕರೇಜ್ ಮಾಡ್ತಾರೆ ಅಂತ ನನ್ನ ಹೋಪ್ ಅಷ್ಟೇ.
Hemant, he asked me to ask you, you have
Thank you. Releasing a film at the right time is very important. That is a producer's prerogative. ನಾನೇನು thank ಮಾಡಕ್ಕೆ ಇಷ್ಟಪಡ್ತೀನಿ ಅಂದರೆ, ನನ್ನ ಕೋ ಪಾರ್ಟ್ನರ್ ಪ್ರಚುರ ಆಗಿರಲಿ, ಜಯಲಕ್ಷ್ಮಿ ಅವರಾಗಲಿ, ಜನ ಪಿಕ್ಚರ್ಸ್ ಆಗಲಿ, ನಾನು ಅವ್ರ ಜೊತೆ ಇದ್ರ ಬಗ್ಗೆ ಮಾತಾಡಿದಾಗ, ನಾವು ಸಿನಿಮಾ ಶುರು ಮಾಡಿ ಶುರು ಮಾಡಿದ 2 ವರ್ಷ ಆದ್ರೂ ನಾವು ಏನಕ್ಕೆ ಬರಲಿಲ್ಲ ಅಂದರೆ ಎನ್ವೈರ್ಮೆಂಟ್ ಸರಿ ಇರಲಿಲ್ಲ ರಿಲೀಸ್ ಮಾಡೋದಕ್ಕೆ, ವ್ಯಾಪಾರಕ್ಕೆ, ಯಾವುದಕ್ಕೂ ಒಂದು ಎನ್ವೈರ್ಮೆಂಟ್ ಅಂತ ಇರಲಿಲ್ಲ. ಸ್ವಲ್ಪ ಡಿಸ್ಟೆಬಿಲೈಸ್ಡ್ ಆಗಿತ್ತು because of OTT platforms, post Covid corrections ನಡೀತಾ ಇತ್ತು ಮಾರ್ಕೆಟಲ್ಲಿ. ಸೊ ಸಿನಿಮಾನ ಅಷ್ಟು ಜನ ಅವ್ರದ್ದು ಬೆಸ್ಟ್ ಎಫರ್ಟ್ಸ್ ಹಾಕಿ ಒಂದು ಸಿನಿಮಾ ಮಾಡಿದ್ದಾರೆ ಅಂದರೆ ನನ್ನ ಜವಾಬ್ದಾರಿ ಅದನ್ನು ಜನಕ್ಕೆ ತಲುಪ್ಸೋಕ್ಕೆ, ಅದು ಕರೆಕ್ಟಾಗಿ ತಲುಪಿಸೋದು ನನ್ನ ಜವಾಬ್ದಾರಿ. ಅದಕ್ಕೆ ಏನು ಬೇಕು, ತಡ ಆದರೂ ಪರವಾಗಿಲ್ಲ, ಫಿನಾನ್ಷಿಯಲ್ ಪೇನ್ ನಂದು, that is a burden for me and my partners. ನಮಗೆ ಕ್ಲಾರಿಟಿ ಇತ್ತು, ನಾವು ಇಷ್ಟು ಶ್ರಮಪಟ್ಟು ಒಂದು ಒಳ್ಳೆ ಸಿನಿಮಾ ಮಾಡ್ತಾ ಇದೀವಿ ಅಂದರೆ ಅದನ್ನು ಕರೆಕ್ಟ್ ರೀತಿಯಲ್ಲಿ ಜನಕ್ಕೆ ತಲುಪಿಸ್ಬೇಕು ಅನ್ನೋದು. ಆ ಉದ್ದೇಶದಿಂದ ನಾವು ಈ ಟೈಮ್ಗೆ ರಿಲೀಸ್ ಮಾಡೋಕ್ಕೆ ಪ್ಲಾನ್ ಮಾಡ್ತಾ ಇರೋದು. ಇನ್ನೊಂದು ಭಾಳ ಹೆಮ್ಮೆ ವಿಷಯ ಏನು ಅಂದರೆ, ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗೆ ಮೊದಲಾಗೇನೆ ಒಬ್ರು ಡಿಸ್ಟ್ರಿಬ್ಯೂಟರ್ ಬಂದು, ಇಲ್ಲ ಸರ್ ಈ ಸಿನಿಮಾ ಮಾಡಬೇಕು, ಇದನ್ನು ಮಾಡ್ತೀನಿ ನಾನು ಅಂತ ಮುಂದೆ ಬಂದು ಬೆಂಗಳೂರು ಕುಮಾರ್ ಅವರು ನಮ್ಮ ಜೊತೆ ವರ್ಕ್ ಮಾಡ್ತಾ ಇದ್ದಾರೆ. ತುಂಬ ಒಳ್ಳೆ ರಿಲೀಸಿಗೆ ಪ್ಲಾನ್ ಮಾಡ್ತಾ ಇದ್ದೀವಿ. ಸೊ ಅದು I think it's a very good positive direction that content ಸಿನಿಮಾಗೆ ಫಸ್ಟೇ ಬಂದು ವ್ಯಾಪಾರ ಮಾತಾಡೋದು it's a very good habit. ಅದು ಜಾಸ್ತಿ ಆದಷ್ಟು ಇಂಡಸ್ಟ್ರಿ ಹೆಲ್ತ್ ಇಂಪ್ರೂವ್ ಆಗುತ್ತೆ ಅಂತ ನನ್ನ ನಂಬಿಕೆ. ಆ್ಯಂಡ್ ವೆಯ್ಟ್ ಮಾಡಿರೋದು ನನಗೆ ನಾ ಬಿಸ್ನೆಸ್ ಪರ್ಸ್ಪೆಕ್ಟಿವ್ ಅಲ್ಲಿ ಹೆಂಗ್ ವರ್ಕೌಟ್ ಆಗ್ತಾ ಇದೆ ಅನ್ನೋದು ನನ್ಗೆ ಕಾಣಿಸ್ತಾ ಇದೆ. So it is worked out for me to time the release at this point of time.
Okay. You're also an industry person. Why did you think, or why did you say that as a platform?
ಅಲ್ಲ, ಇರೋ ವಾಸ್ತವ ಅಲ್ಲ ಮೇಡಮ್. ನಾನೊಬ್ಬ ರೈಟರು, ಜನನೂ ರೈಟರ್. ನಾವು ವಾಸ್ತವದಲ್ಲಿ ಒಬ್ಬ ಕತೆಗಾರನಿಗೆ, ಒಬ್ಬ ಅದ್ಭುತ ನಟನಿಗೆ ನಾವೆಷ್ಟು ಬೆಲೆ ಕಟ್ತೀವಿ ಅನ್ನೋದು ಕಾಣಿಸುತ್ತೆ. ಯಾವ ಯಾವ ಸಿನಿಮಾಗಳಲ್ಲಿ ಅಂದ್ರೆ ರೈಟರ್ಸ್ಗೆ ಎಷ್ಟು ಸಂಭಾವನೆ ಸಿಗುತ್ತೆ, ಅವ್ರಿಗೆ ಎಷ್ಟು ಗೌರವ ಸಿಗುತ್ತೆ, ಪೋಸ್ಟಲ್ಲಿ ಅವ್ರ ಹೆಸರು ಇರತ್ತಾ ಇಲ್ವೋ, ಇದೆಲ್ಲ ಡಿಟರ್ಮೈನ್ ಮಾಡುತ್ತೆ. ಕತೆಗೆ ಫೌಂಡೇಶನ್ ಕೊಡೋದು ಫೈನಲಿ ಒಬ್ಬ ರೈಟರ್. ಸೊ ಒಂದು ರೈಟರ್ಗೆ ತುಂಬಾ ಇಂಪಾರ್ಟೆಂಟ್. ನಂಗೆ ಅದು ತುಂಬಾ ಹೆಮ್ಮೆ ವಿಷಯ ಅಂದ್ರೆ, ಈ ಕತೆ ಬೇರೆಯವ್ರು ಯಾರೋ ಬರ್ದಿರೋದು, ಒಬ್ಬರು ರೈಟರ್ ಕತೆನ ನಾವು ತಗೊಂಡು ಅದರಿಂದ ಸ್ಕ್ರೀನ್ ಪ್ಲೇ ಮಾಡಿ ಸಿನಿಮಾ ಕಟ್ಟಿರೋದು. ಆ ಹ್ಯಾಬಿಟ್ ಜಾಸ್ತಿ ಆದಷ್ಟು, ಇವಾಗ ಮಲಯಾಳಂ ಸಿನಿಮಾ ಅದನ್ನು ತೋರಿಸಿದ್ದಾರೆ, ರೈಟರ್ಸ್ ಕತೆಗಳು ಬರೀತಾರೆ, ಡೈರೆಕ್ಟರ್ಸ್ ಹೋಗಿ ಅದನ್ನು ಮಾಡ್ತಾರೆ. ಡೈರೆಕ್ಟರ್ is also writing, ಅಂದ್ರೆ ಇವರು ಕತೆನ ತಗೊಂಡು ತುಂಬಾ ಬರ್ದಿದ್ದಾರೆ ಅದ್ರ ಮೇಲೆ. ಸೊ ಅದು ಆ ಕಲ್ಚರ್ ತುಂಬಾ ಇಂಪಾರ್ಟೆಂಟ್ ಅನ್ನೋದು ನನ್ನ ಅಭಿಪ್ರಾಯ.
In talking in terms of remuneration ಅಥವಾ
ಅಲ್ಲ, general standing in the industry madam. ಪ್ರತಿಯೊಬ್ಬ ಅಂದ್ರೆ ಸಿನಿಮಾ ಮಾಡಕ್ ಒಂದು ಊರ್ ಬೇಕು, ಒಬ್ರ ಕೈಲಿ ಮಾಡಕ್ ಸಾಧ್ಯ ಇಲ್ಲ. ಒಬ್ರು ಹೀರೋ ಇದ್ರೆ ಆಗಲ್ಲ, ಅಥವಾ ಒಬ್ರು ಆಕ್ಟರ್ಸ್ ಇದ್ರೆ ಆಗಲ್ಲ, ಒಬ್ರು ಡೈರೆಕ್ಟರ್ ಇದ್ರೆ ಮಾತ್ರ ಆಗಲ್ಲ. ಒಂದು ಇಡೀ ತಂಡ ಬೇಕು. ನನಗೆ ಆ ತಂಡನೇ ಆನೆ ಬಲ, ನಮ್ಗೆ ನಮ್ಮೆಲ್ಲರಿಗೂ ಆ ತಂಡನೇ ಆನೆ ಬಲ. ಸೊ ಅದು ಇಂಪಾರ್ಟೆಂಟ್. ಅದ್ವೈತ್ ಅವ್ರ ಕೆಲಸ, ಚರಣ್ ಅವ್ರ ಕೆಲಸ, ಸೌಂಡ್ ಡಿಪಾರ್ಟ್ಮೆಂಟ್ ಅವ್ರ ಕೆಲಸ, ನಮ್ಮ ಎಡಿಟರ್ MC Bharat ಅವ್ರ ಕೆಲಸ, ಪ್ರತಿಯೊಬ್ರು ಸಿನಿಮಾ ಕಾಂಟ್ರಿಬ್ಯೂಟ್ ಮಾಡ್ತಾರೆ. ಅದರಿಂದ ಒಂದು ಅದ್ಭುತವಾದ ಸಿನಿಮಾ ಆಗೋದು ಸಾಧ್ಯ. ಅದೊಂದೇ ರೀತಿ, ಅದು ಬಿಟ್ಟು ಇನ್ಯಾವುದೂ ಬೇರೆ ರೀತಿ ಇಲ್ಲ.
ನೆಕ್ಸ್ಟ್ ಅಥ್ಲೆಟಿಕ್ಸ್ ಮಾಡ್ತೀನಿ, ಈ ಥರ ಹೋಗ್ತಾರೆ. ಅದು ನಂಗೆ ಅದು ಅದೇ ಸರ್, ಆಧಾರ್ ಕಾರ್ಡ್ ಹಿಂಗೆ ಆಗ್ಬಿಟ್ರೆ ದೇಶ ಏನಾಗುತ್ತೆ ಅಂತ ಕೇಳಿದೆ.
ನೋಡಿ ಸರ್, ನೋಡಿ, ನೀವು ನೋಡಿ ಅಂತ ಅಂದ್ರು. ನನ್ಗೇನು ಬಿಟ್ಕೊಡ್ಲಿಲ್ಲ. ಇಲ್ಲ, ಹಂಗಾಗುತ್ತೆ ಸರ್, ಹಂಗಾಗುತ್ತೆ, ಏನ್ ಬೇಕಾರಾಗುತ್ತೆ, ಬೇಕಾದ್ರೆ ನೀವು ನತ್ತರ್ಸಕ್ ನೋಡಿ, ನನ್ನ ಹಣೆ ಬರ ಯಾರ ಹತ್ರನೂ ಇರುತ್ತೆ. ನಾನು ಏನು ಯೋಚನೆ ಮಾಡ್ತೀನಲ್ಲ ಅದನ್ನ ನಾನು ಯೋಚನೆ ಮಾಡೋಕ್ಕಿಂತ 1 ಅವರ್ ಮುಂಚೆ ನನ್ಗೆ ಅವ್ನು ತಿಳಿಸ್ತಾನೆ ಅಂತಂದ್ರು. ಇವಾಗ ನಾನು ಯಾವ್ದು ಬಾತ್ರೂಮ್ ಟೈಲ್ಸ್ ಯೋಚನೆ ಮಾಡ್ಕೊಂಡು ನಾನು ಮೊಬೈಲ್ ಟೈಲ್ಸ್ ಬಗ್ಗೆ ಬಂದ್ಬಿಡ್ತದೆ. ಅಯ್ಯೋ ಅವನು ಚಿನ್ನ ಬಡಿಯ, ನನ್ನ ಮೊಬೈಲ್ ನನ್ನ ಮನೆ ಬಾತ್ರೂಮ್ ಟೈಲ್ಸ್ ರೆಡಿ ಮಾಡೋಣ, ಈ ನನ್ನ ಮಗ ಏನ್ ಕಳಿಸ್ತಾವನೆ ಅಂತ. ಅವ್ರಂತ ನಂಗೆ ನಿಜವೂ ಹೇಳಿದ್ರು ನನ್ಗನ್ನ. ಇಲ್ಲ ನೋಡಿ ಸರ್, ನೀವು ಅದು ಬರುತ್ತೆ ನೋಡಿ ಅಂತಂದ್ರು. ನನಗೆ ಚಾನ್ಸ್ ಇಲ್ವಲ್ಲ, ಇಲ್ಲ ಅದು ಹಂಗಾಗಿದೆ ಅಂತ. ಆವಾಗ ನಂಗೆ ಹಂಗಾಗಿತ್ತು. ಇದಂತೂ ನನಗೆ ಈ ಪಾತ್ರ ನನ್ನೊಳಗಿಂದ ಇನ್ನು ಹೋಗಿಲ್ಲ, ನಿಜವಾಗ್ಲೂ ಹೋಗಿಲ್ಲ. ಅಂದ್ರೆ ಅದು ನಾನು ಇಟ್ಕೊಂಡಿದ್ದೀನಿ ಅಂತಿಲ್ಲ, ಅದು ನನಗೆ ಹಿಂಗೆ ಡಿಸ್ಟರ್ಬ್ ಮಾಡ್ತಾನೆ ಇದೆ, ಅದು ಮಾಡ್ತಾನೆ ಇದೆ. ಅದು ಇದು ಸಾಧ್ಯನಾ ಅಂತ ಅನ್ಸುತ್ತೆ. ಇದು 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 ಈ ಥರದ ನಿರಂತರವಾಗಾದ್ರೆ ಹೆಂಗಪ್ಪ ಅಂತ ಅನ್ಸ್ಬಿಡುತ್ತೆ ನನಗೆಲ್ಲೋ. ಒಂದು ಮೊನ್ನೆ ಜಯೇಶ್ ಪಟೇಲ್ ಅವ್ರ ಬುಕ್ ಯಾವುದೋ ಒಂದು ಓದ್ತಾ ಇದ್ದೆ. ಅವ್ರ ಕೊನೆಗೆ ಜಯೇಶ್ ಪಟೇಲ್ ಅವರು ಇದ್ರ ಬಗ್ಗೆ ಅವ್ರನ್ನ ಕೇಳ್ತಾರೆ, ಸರ್ ಒಟ್ಟು ಮನುಷ್ಯರ ಬಗ್ಗೆ ನೀವೇನು ಹೇಳ್ತೀರಂತ. ಏ ಮನುಷ್ಯ ಒಳ್ಳೆ ಕಣಯ್ಯ, 140 ಕೋಟಿ ಜನಸಂಖ್ಯೆ ಮಾಡಿದ್ರೆ ಒಳ್ಳೆ ಕಣಪ್ಪ, ಎಲ್ಲರೂ ಸಾಯಿಸ್ಬಿಡ್ಬೇಕಾಯ್ತಲ್ಲ, ಒಳ್ಳೆ ಕಣಯ್ಯ ಮನುಷ್ಯ ಅಂತಾರೆ. ನೀವು ಯಾವ್ದನ್ನ ನಂಬೋದು, ಯಾವ್ದು ಕೆಟ್ಟದ್ದು, ಯಾವ್ದು ಒಳ್ಳೆ, ಏನು? ಕೊನೆಗೆ ಒಂದು ದಾಖಲೆ ಏನಪ್ಪಾ ಅಂತಂದ್ರೆ, ಮನುಷ್ಯನೇ ಎಲ್ಲದಕ್ಕೂ ಮೂಲ ಕಾರಣ. ಪ್ರಾಣಿ ಎಲ್ಲ, ಪಕ್ಷಿ ಎಲ್ಲ, ಪರಿಸರ ಹಾಳು ಮಾಡಕ್ ನಾವೇ, ಪಂಚಭೂತ ಹಾಳು ಮಾಡಕ್, ಗಾಳಿ, ನೀರು, ಭೂಮಿ, ಬೆಂಕಿ ಹಾಳು ಮಾಡೋದಕ್ಕೂ ನಾವೇ ಕಾರಣ. ಬಟ್ ಒಂದೇ ಹಾಳು ಮಾಡೋದಕ್ಕೆಲ್ಲ ಮೂಲ ಕಾರಣ ಮನುಷ್ಯ, ಮನುಷ್ಯ, ಮನುಷ್ಯ.
ಕಳಿಸಿದಾಗ ಇದು ನಾನು ಡೈರೆಕ್ಷನ್ ಮಾಡಬೇಕು ಅಂತ ಅನ್ಕೊಂತಾ ಇದ್ದೀನಿ ಅಂತಾನೆ ಹೇಳಿ ಕಳಿಸಿದ್ದು. ನಾನು ಅದನ್ನ ಆಮೇಲೆ ಕಿತ್ಕೊಂಡು ನಾನು ಮಾಡ್ತೀನಿ ಅಂತ ಹೇಳಿದ್ರೆ ಚೆನ್ನಾಗಿರಲ್ಲ. ಅಂದ್ರೆ ಅವ್ರ ಕ್ರಿಯೇಟಿವ್ ಸ್ಪಿರಿಟ್ ಅಲ್ವಾ ಅದು. ಸೊ ಅವ್ರಿಗೆ ಈ ಕತೆ ತುಂಬಾ ಮೂವ್ ಮಾಡ್ತಾ ಇತ್ತು, ಇದು ಮಾಡಬೇಕು, ಹೇಳ್ಬೇಕು ಈ ಕತೆನ ಅಂತ ಅವ್ರಿಗೆ ಮೋಟಿವೇಟ್ ಆಗಿತ್ತು. ನನ್ಗೆ ಅದಷ್ಟು ಸಾಕು ನಾವು ಅದನ್ನು ಪ್ರೊಡ್ಯೂಸ್ ಮಾಡೋದಕ್ಕೆ.
If you had to direct this movie?
ಇಲ್ಲ, ಅಂದ್ರೆ ನಾನು ಅದನ್ನು ಯೋಚನೆ ಮಾಡಿಲ್ಲ. ಯಾಕಂದ್ರೆ ನಾನು ಪ್ರೊಡ್ಯೂಸರ್ ಅಂತ ಒಂದು ಸ್ಥಾನ ತಗೊಂಡಾದ್ಮೇಲೆ ನಾನು ಅದನ್ನ ಮತ್ತೆ ನಾನು ಇದನ್ನ ಮಾಡಿದ್ರೆ ಅಂತ ಯೋಚನೆ ಮಾಡಿದ್ರೆ ಅದು ಬರೀ ಕೆಟ್ಟದೇ ಹುಟ್ಟತ್ತೆ ಹೊರತು ಒಳ್ಳೇದು ಏನು ಬರಕ್ ಸಾಧ್ಯ ಇಲ್ಲ. ಅದರಿಂದ I have to respect his space. I have tried to do that to the best of my ability.
Ravishankar, ನೀವು.